ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇ ನೋಡ್ತಾ ಇದ್ದೀರಾ, ಇಲ್ಲಿ ಆ, ಇತಿಹಾಸ ಪ್ರಸಿದ್ಧವಾದಂಥ ಒಂದು ಹಳ್ಳಿ ಕರಟೆ, ಹಳ್ಳಿ ಕರಟೆ ಕರಡೆ ನಾಗರ ವಿಘ್ನ ಪ್ರತಿಷ್ಠಾಪನೆ, ಮರು ಪ್ರತಿಷ್ಠಾಪನೆ ಆಗುತ್ತೆ. ಆ, ಪ್ರತಿ ನಲವತ್ತೆಂಟು ದಿನಗಳ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ, ತಾವು ನೋಡ್ತಾ ಇದ್ದೀರಾ, ಇಲ್ಲಿ ಟಿ ಸಿ ಇದೆ. ಇಲ್ಲಿ ಕೆ ಬಿಗೆ ಬನ್ನೂರು ಕೆ ಬಿ ಸಂಬಂಧಪಟ್ಟಂಗೆ ಒಂದು ಟಿ ಸಿ ಇದೆ ನೋಡಿ. ಇಲ್ಲಿ ಎಲ್ಲ ಜನ ಮತ್ತೆ ವೃದ್ಧರು, ಮಕ್ಕಳು ಎಲ್ಲರೂ ಕೂಡ ಬರುವಂಥದ್ದು. ಹಾಗಾಗಿ ಟಿ ಸಿ ಬಹಳ ತೊಂದರೆ ಕೊಡುವಂಥದ್ದು. ಯಾಕೆ ನಾಳೆ ದಿನ ಏನ ಅವಘಡ ಆಗ್ಬಿಟ್ರೆ, ಆಗೋದು ಬೇಡ, ಆದಾಗ ಬಹಳ ತ- ಸಮಸ್ಯೆ ಆಗುತ್ತೆ. ಇಲ್ಲಿ ದೊಡ್ಡ ಮಟ್ಟದ ಪೂಜಾ ಕಾರ್ಯಕ್ರಮಗಳು ಪ್ರತಿ ವಾರ ಕೂಡ ಆಗುತ್ತೆ. ಹಾಗಾಗಿ ಇಲ್ಲಿ ಸಂಬಂಧಪಟ್ಟಂತ ಯಾರು ದೇವಸ್ಥಾನದ ಎಲ್ಲ ಭಕ್ತಾದಿಗಳು ಮತ್ತೆ ಈ- ಈ ಗ್ರಾಮದ ಯಜಮಾನರು ಕೂಡ ಕೆ ಬಿ ಇಲಾಖೆಗೆ ಹೇಳಿದ್ದಾರೆ. ಮತ್ತೊಮ್ಮೆ ನಾವು ನಿಮಗೆ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿರೋ ಟಿ ಸಿನ ತೆರವು ಮಾಡಿ. ಆ, ನೋಡಿ, ಎಲ್ಲ ಮಕ್ಕಳೆಲ್ಲ ಇಲ್ಲಿ ಬರ್ತಾರೆ ಇಲ್ಲಿ, ಮತ್ತೆ ಎಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ತಾವೇ ನೋಡ್ತಾ ಇದೀರಾ, ಈ ಟಿ ಸಿನ ತೆಗೆದು ನೋಡಿ, ಈ ಕಡೆ ಜಾಗ ಇದೆ ನೋಡಿ, ತಾವೇ ನೋಡ್ತಾ ಇದೀರಾ ನೋಡಿ, ಇಲ್ಲಿ ಇಲ್ಲಿ ಜಾಗ ಇದೆ, ಇಲ್ಲಿ ಹಾಕ್ಬೋದು. ಇಲ್ಲಿ ಇಲ್ಲಿ ಜಾಗ ಇದೆ, ಇಲ್ಲಿ ಆ ಕರೆಕ್ಟ್ ಟಿ ಸಿ ಹಾಕ್ಲಿಕ್ಕೆ ಜಾಗ ಇದೆ. ದಯವಿಟ್ಟು ಇಲ್ಲಿ ಹಾಕೋಬೇಕು ಅಂತ ಆ, ಸಾರ್ವಜನಿಕ ಪರವಾಗಿ ನಾನು ಕೂಡ ಹೇಳ್ತಾ ಇರುವಂತದ್ದು. ತಾವೇನೋ ಇಲ್ಲಿ ನೋಡ್ತಾ ಇದೀರಾ, ಇದು ಬಹಳ ಸಮಸ್ಯೆ ಆಗುವಂಥದ್ದು ನಾಳೆ ದಿನ. ಹಾಗಾಗಿ ದಯವಿಟ್ಟು ಆ, ಸಂಬಂಧಪಟ್ಟಂತೆ ಯಾರು ಎ ಡಬಲ್ ಇದ್ದೀರಾ, ಕೆ ಬಿ ಇಲಾಖೆ ಮತ್ತೆ ಎಂ ಡಿ ಅವರು, ಬನ್ನೂರಿನಲ್ಲಿರುವಂಥ ಈ ಒಂದು ದೇವಸ್ಥಾನದ ಮುಂದೆ ಟಿ ಸಿ ಇದೆ, ಆ, ಬಹಳ ಸಮಸ್ಯೆ ಆಗುತ್ತೆ. ಹಾಗಾಗಿ ಆ, ಸಸಿಣ ತಾವು ಕೂಡ ಟಿ ಸಿಗೆ ತೆರವು ಮಾಡಿ ಅಂತ ಮುಂದಕ್ಕೆ ಹಾಕಿ ಅಂತ ಹೇಳಿದ್ರಿ. ಜಾಗ ಇದೆ ಮುಂದೆ, ಮುಂದೆಗಡೆ ಅದು ಸರ್ಕಾರಿ ಜಾಗ ಇದೆ.
ಇಲ್ಲ, ಮುಂದೆ ಜಾಗ ಇದೆ, ಮುಂದೆ ಸರ್ಕಾರಿ ಜಾಗ ಇದೆ ನೋಡಿ.
ಅಣ್ಣ
ಇಲ್ಲಿ ಪೂಜೆ ಪುಸ್ತಕಕ್ಕೆ ಜನ ನಿಂತ್ಕೊತಾರೆ, ಇಲ್ಲಿ ಕೈಗೆ ಪೈಗೆ ಎಸುತ್ತದೆ.
ಅಲ್ಲ ನೋಡಿ, ಇಲ್ಲೇ ಇದೆಯಲ್ಲ ನೋಡಿ, ನೋಡಿ ನಿಮ್ಗೆ ತೋರಿಸ್ತೀನಿ. ಇದು ಗ್ರೌಂಡಿಂಗ್ ಇದು, ತಾವು ನೋಡ್ತಾ ಇದೀರಾ ನೋಡಿ, ಇದು ಗ್ರೌಂಡಿಂಗು, ಟಿ ಸಿ ಗ್ರೌಂಡಿಂಗು.
ಗ್ರೌಂಡಿಂಗು ಟಿ ಸಿ ನೋಡಿ ಇಲ್ಲೇ ಇದೆ.
ಇಲ್ಲಿ ಪಾಪ ಭಕ್ತಾದಿಗಳು ಗೊತ್ತಿಲ್ಲ, ಅವರು ಅಚಾನಕ್ಕಾಗಿ ಬಾಳೆ ಆ, ಕಂದುಗಳು, ಬಾಳೆ ಎಲೆ ಕೂಡ ಹಾಕ್ತಾ ಇರ್ತಾರೆ. ಇನ್ ಕೇಸ್ ಯಾರನ್ನ ಗೊತ್ತಿಲ್ದಂಗೆ ಒಂದು ಚೂ ಒಂದು ಚೂರು ಟಚ್ ಆದ್ರೂ ಕೂಡ ಟಿ ಸಿ ಬಹಳ ಸಮಸ್ಯೆ ಆಗುತ್ತೆ, ಅವಘಡ ಆಗುತ್ತೆ.
ಇಲ್ಲ, ಅವರು ಎಷ್ಟು ನಮ್ಗೆ ಇದು ತೆರವು ಮಾಡಿಕೊಟ್ರೆ ಸಾರ್ವಜನಿಕರಿಗೆ ಅಷ್ಟು ಒಳ್ಳೇದು.
ಅದಾಗೋದು ಬೇಡ.
ಯಾಕಂದ್ರೆ ದಿನೇ ದಿನ ಜನ ಪೂಜೆ ಪುಸ್ತಕ ಜಾಸ್ತಿ ನಡೀತಾ ಇರೋದ್ರಿಂದ ಇದೊಂದ ಸರ್ಕಾರ ನಮ್ಗೆ ತೆರವು ಮಾಡಿಕೊಟ್ರೆ ಬಹಳ ಅನುಕೂಲ ಆಯ್ತದೆ.
ಹೌದಣ್ಣ, ಹೌದು ಹೌದು,
ಭಗವಂತ ಅವ್ರಿಗೂ ಒಳ್ಳೇದು ಮಾಡ್ತಾರೆ. ದಯವಿಟ್ಟು ಇದೊಂದು ಮಾಡಿಕೊಡ್ಬೇಕು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ.
ಖಂಡಿತ ಅಣ್ಣ. ತಾವು ಕೂಡ ಕೆ ಬಿ ಇಲಾಖೆ ಬಂದವ್ರಿಗೆ ಹೇಳಿದಿರಾ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅವರ ವೆಬ್ಸೈಟ್ಗಳಿಗೆ ಅವರ ಅಧಿಕಾರಿ ಮೇಲ್ಗಳು ಕೂಡ ಇದನ್ನ ಕಳಿಸ್ಕೊಡ್ತೀನಿ ವಿಡಿಯೋನ. ಯಾಕೆಂದ್ರೆ ಅತಿ ಬೇಗ ತೆರವು ಮಾಡಬೇಕು.
ಹಾ
ಇವತ್ತು ಸಾರ್ವಜನಿಕ ಆಗ್ರಹ ಮುಂತೆ ಇನ್ಯಾವ ಆಗ್ರಹನೂ ಇಲ್ಲ.
ಹಾ
ಹೌದು, ಈಗೆಲ್ಲ ದನ್ನು
ನೋಡಿ, ಈಗ ಇಲ್ಲಿದೆ, ಈಗ ಅಲ್ಲಿ ಇದಿದೆ, ಈಗ ಸ್ವಲ್ಪ ಈ ಕೈಗೆ ಒಂದು ಸೆಕೆತದೆ ಅದು.
ಹೌದೌದು.
ನಮ್ಗದು ಭಯ ಆಯ್ತದೆ, ಯಾಕಂದ್ರೆ ಈಗ ಕೈ ಪೈ ಹಾಕ್ಬಿಟ್ಟದು ಅಂತ ಏನು ಹಾ
ಇಲ್ಲಿ ಮಕ್ಳಿಗೆ ಏನಾಗುತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇದೆ ತಾವು ನೋಡ್ತಾ ಇದ್ದಾರೆ, ಇಲ್ಲಿ ಚಪ್ಪಲಿ ಬಿಡ್ತಾರೆ ಉದಾಹರಣೆಗೆ, ಯಾರನ್ನ ಗಾಡಿ ನಿಲ್ಲಿಸ್ತಾರೆ, ಆಯ್ತಾ.
ಹಾ ಎಲ್ಲ ಇದಾಯ್ತದೆ.
ಹಾಗಾಗಿ ನೋಡಿ, ಇಲ್ಲಿ ಕೂಡ ಇಲ್ಲಿ ಏನು ನೋಡಿ, ಇಲ್ಲಿ ಗ್ರೌಂಡಿಂಗ್ ವೈರ್ ಇದೆ, ಇಲ್ಲಿ ಟಿ ಸಿ ಗ್ರೌಂಡಿಂಗ್ ವೈರ್ ಇದೆ.
ಹ್ಮ್
ಅದು ಒನ್ ಪಾಯಿಂಟ್ ಏನನ್ನ ಅವಘಡ ಆದ್ರೆ ಆಗೋದು ಬೇಡ, ಆಗೋದು ಇಲ್ಲ. ಆದ್ರೆ ಬೇಡ, ಮುಂಜಾಗ್ರತೆಯಿಂದ ದಯವಿಟ್ಟು ಈ ಟಿ ಸಿನ ತೆರವು ಮಾಡ್ಕೊಡಿ ಅಂತ ಸಂಬಂಧಪಟ್ಟಂತ ಇಲಾಖೆಯವರಿಗೆ, ನಿಮ್ಮ ಕೆ ಇ ಬಿ ಇಲಾಖೆಗೆ ಎಲ್ಲ ವೆಬ್ಸೈಟ್ ಕೂಡ ನಾನು ಕಳಿಸ್ಕೊಡ್ತೀನಿ, ರಾಜ್ಯದ ವೆಬ್ಸೈಟ್ಗಳಿಗೆ, ಮತ್ತೆ ನಿಮ್ಮ ಎಂ ಡಿ ಅವ್ರಿಗೆ, ಹಾಗೇನೆ ಸಂಬಂಧಪಟ್ಟಂತ ಜನಪ್ರತಿನಿಧಿ ಯಾರು ಇದಕ್ಕೆ ಚೇರ್ಮನ್ ಆಗಿರೋ ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ, ನನಗೆ ಗೊತ್ತಿದೆ ಯಾರು ಅಂತ. ಹಾಗಾಗಿ ದಯವಿಟ್ಟು ಬನ್ನೂರ್ಲಿರುವಂತ ಇದು ಎಸ್ ಆರ್ ಪಿ ರಸ್ತೆಯಲ್ಲಿರುವಂತ ಒಂದು ದೇವಸ್ಥಾನ. ಆ ದೇವಸ್ಥಾನ ಮುಂದೆ ಇರುವಂತ ಒಂದು ಇದೊಂದು ಟಿ ಸಿನ ದಯವಿಟ್ಟು ಬೇಗ ತೆರವು ಮಾಡ್ಕೊಡ್ಬೇಕು. ಸುಮಾರು ಆರು ತಿಂಗಳಿಂದ ಕೂಡ ಮನವಿ ಪತ್ರ ಕೊಟ್ಟಿದ್ರೆ ಸತೀಶಣ್ಣ ಮತ್ತೆ ಇಲ್ಲಿನ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಕೂಡ. ಯಾಕೆಂದ್ರೆ ಇಲ್ಲಿ ಒಂದು ಸಾರಿಗೆ ಸರಿ ಸುಮಾರು ಎರಡ್ ಸಾವಿರ ಜನ ಸೇರ್ತಾರೆ. ಹಾಗಾಗಿ ನಾಳೆ ದಿನ ಸಮಸ್ಯೆ ಆಗೋದು ಬೇಡ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದೀರಾ, ಬನ್ನೂರಿನ ಕೆ ಬಿ ಜವಾಬ್ದಾರಿ ತಗೊಂಡ್ರಂತವ್ರು. ಹಾಗೇನೆ ಇಲ್ಲೂ ಕೂಡ ಏನಿಲ್ಲಿ ಚೇಂಜ್ ಓವರ್ ಏನಿದೆ ತಾವು ನೋಡ್ತಾ ಇದ್ರೆ, ಇದು ಒಂದು ಚೇಂಜ್ ಓವರ್ ಕೂಡ ಇರುತ್ತೆ, ತಮ್ಗೆಲ್ಲ ಗೊತ್ತಿದೆ. ಲೈನ್ ಚೇಂಜ್ ಓವರ್ ಕೂಡ ಇಲ್ಲಿದೆ. ಅಚಾನಕ್ ಆಗಿ ಏನಾನ ಮಕ್ಕಳು ಗೊತ್ತಿಲ್ದಂಗೆ, ಯಾಕಂದ್ರೆ ಏನೋ ಆಟ ಆಟಿಕೆ ಅನ್ಬಿಟ್ಟು ಏನೋ ಮುಟ್ಟಿದ್ರೆ ಅವಘಡ ಆಗೋದಂತೂ ಖಂಡಿತ. ದಯವಿಟ್ಟು ಹಾಸ್ಪಿಟಲ್ ಮುಂಭಾಗದಲ್ಲಿ ಈ ಟಿ ಸಿನ ಜಾಗ ಇನ್ನೂ ಇದೆ, ಇನ್ನೂ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತಡಿ ಜಾಗ ಮುಂದೆ ಇದೆ, ಅಲ್ಲಿ ಹಾಕಿ ಅಂತ ಸಾರ್ವಜನಿಕರು ಕೇಳ್ತಾ ಇರೋಂಥದ್ದು. ಹಾಗಾಗಿ ನಾನು ನಿಮ್ಗೆ ಕೂಡ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಆ ಈ ಟಿ ಸಿನ ದಯವಿಟ್ಟು ಆ ತೆರವು ಮಾಡಿಕೊಟ್ರೆ ಒಂದು ಧಾರ್ಮಿಕ ಆಚರಣೆಗೆ ಅನುಕೂಲ ಆಗುತ್ತೆ ಅಂತ ಕೂಡ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಿಮ್ಗೆ ಸುಮಾರು ಐದಾರು ತಿಂಗಳಿಂದ ಕೂಡ ಮನವಿ ಪತ್ರ ಹಾಗೆ ಮನವಿ ಕೂಡ ಮಾಡ್ಕೊಂಡಿದ್ದಾರಂತೆ. ದಯವಿಟ್ಟು ಇದನ್ನ ಅತಿ ಬೇಗ ಟಿ ಸಿ ತೆರವು ಮಾಡ್ಕೊಡ್ಬೇಕು. ಯಾಕೆ ಇದು ಸಾರ್ವಜನಿಕ ಆಗ್ರಹ, ಹಾಗಾಗಿ ಸಾರ್ವಜನಿಕ ಹಕ್ಕು ಕೂಡ. ತಾವೇನಿದ್ದೀರಾ ಕೆ ಬಿ ಸಂಬಂಧಪಟ್ಟ ಇಲಾಖೆಯವರು, ದಯವಿಟ್ಟು ಇದನ್ನ ಟಿ ಸಿನ ತೆರವು ಮಾಡ್ಕೊಡಿ. ಇದು ಹಾಸ್ಪಿಟಲ್ ಮುಂಭಾಗದಲ್ಲಿರುವಂಥದ್ದು. ಸರಿಸುಮಾರು ಪ್ರತಿ ವಾರನೂ ಒಂದ್ ಎರಡು ಸಾವಿರ ಜನ ಸೇರುವಂತ ಒಂದು ಜಾಗ. ಈ ಟಿ ಸಿ ಇದ್ರೆ ನಾಳೆ ದಿನ ಅವಘಡ ಆದಾಗ ಜವಾಬ್ದಾರಿ ನೀವೇ ಆಗ್ತೀರಾ. ಮುಂಜಾಗ್ರತೆಯಿಂದ ಮಾಧ್ಯಮದ ಮೂಲಕ ಇದನ್ನ ಸಾರ್ವಜನಿಕರು ತಮಗೆ ತಿಳಿಸ್ಕೊಡ್ತಾ ಇರೋಂಥದ್ದು. ತಾವೇನ್ ನೋಡ್ತಾ ಇರೋದು, ಇದು ಬನ್ನೂರಿನ ಎಸ್ ಆರ್ ಪಿ ರಸ್ತೆಯಲ್ಲಿರುವಂತಹ ಹಾಸ್ಪಿಟಲ್ ಮುಂಭಾಗದಲ್ಲಿರುವಂತಹ ಒಂದು ದೇವಸ್ಥಾನದ ಮುಂದೆ ಟಿ ಸಿ ಇರೋದು ತೆರವು ಮಾಡಿ ಮುಂದಕ್ಕೆ ಹಾಕಿ ಜಾಗ ಇದೆ ಅಂತ ಸಾರ್ವಜನಿಕರ ಆಗ್ರಹ ಮತ್ತು ಎಲ್ಲ ಭಕ್ತಾದಿಗಳ ವಿನಂತಿ ಕೂಡ. ನೋಡಿ, ಇಲ್ಲಿ ಮುಂದೆ ಜಾಗ ಇದೆ, ಹಾಗಾಗಿ ಅಲ್ಲಿ ಟಿ ಸಿ ಹಾಕೊಡಿ ಅಂತ ಕೇಳ್ತಾರೆ.